ನಮಸ್ಕಾರ ಪ್ರಿಯ ಕೆ ಜೆ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ ಈ ಎಲ್ಲ ಕಾರ್ಯಕ್ರಮಗಳನ್ನು ಕೆಜಿ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಾವು ನೋಡಬಹುದು ನೋಡಿ ಒಬ್ಬ ಮನುಷ್ಯ ಎಷ್ಟು ಸುಳ್ಳು ಆಡಬೇಕು ನೀವೇನಂದ್ರೆ ಕೇಳಿ ನಿಮ್ಗೆ ಎಷ್ಟು ತೊಂದರೆ ಆದ್ರೂ ಕೂಡ ನೀವು ಲೆಕ್ಕಕ್ಕೆ ತೆಗೆದುಕೊಳ್ಳೋದಿಲ್ಲ ಹನ್ನೊಂದು ವರ್ಷದಲ್ಲಿ ಮೋದಿ ಅವರು ಹನ್ನೊಂದು ದೊಡ್ಡ ಸುಳ್ಳುಗಳನ್ನ ಹೇಳಿದ್ದಾರೆ ದೊಡ್ಡ ಸುಳ್ಳು ಸಣ್ಣ ಅಲ್ಲ ಈಗ ಬರ್ತೀನಿ ನಡಿ ಇದು ಮಾಡ್ತೀನಿ ನಡಿ ಇಂಥವಲ್ಲ ದೊಡ್ಡ ಸುಳ್ಳು ಹನ್ನೊಂದು ಮೊದಲನೇದೇನು ಹೊರಗಿನ ಹಣ ತಂದು ನಿಮಗೆ ಹದಿನೈದು ಲಕ್ಷ ರೂಪಾಯಿ ನಿಮ್ ಜೋಬಿನಲ್ಲಿ ಹಾಕ್ತೀನಿ ಅಂತ ಹೇಳಿದ್ರು ಹಾಕಿದ್ರ ಇದು ಸುಳ್ಳು ಅಲ್ಲ ಎರಡನೇ ಸುಳ್ಳು ಪ್ರತಿ ವರ್ಷ ಎರಡು ಕೋಟಿ ನಿಮಗೆ ನೌಕರಿಗಳನ್ನು ಕೊಡ್ತೀನಿ ಅಂತ ಹೇಳಿದ್ರು ಆದರೆ ಸಿಕ್ತ ಸಿಗಲಿಲ್ಲ ಆದರೆ ಯಾಕೆ ನಮ್ಮ ಯುವಕರು ಈ ಬೆಂಬಲ ಕೊಡ್ತಾರೆ ಅನ್ನೋದೇ ನನಗೆ ಗೊತ್ತಿಲ್ಲ ಏನು ಜಾತಿ ಮೇಲೆ ಕೊಡ್ತಾರೋ ಧರ್ಮದ ಮೇಲೆ ಕೊಡ್ತಾರೋ ಅಥವಾ ತಮ್ಮ ನಡವಳಿಕೆ ಮೇಲೆ ಕೊಡ್ತಾರೋ ನನಗೆ ಅರ್ಥ ಆಗೋದಿಲ್ಲ ಅದೇ ಯಾರು ಬಡವರ ಸಲುವಾಗಿ ಕೆಲಸ ಮಾಡಿದಾರೋ ಗುಂಡೆಗಳ ತಿಂದು ಗುಂಡೇಟು ತಿಂದು ಸತ್ತೋಗಿದಾರೋ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದಾರೋ ಅವ್ರದ್ದು ಖಬರೇ ಇಲ್ಲ ನಿಮಗೆ ಮೂರನೇ ಸುಳ್ಳು ಪೆಟ್ರೋಲ್ ಡೀಸೆಲ್ ಇದರ ಕಿಮ್ಮತ್ ಕಡಿಮೆ ಮಾಡ್ತೀನಿ ಅಂದರು ಎಲ್ಲಿ ಮಾಡಿದ್ರ ಉಲ್ಟಾ ಪೆಟ್ರೋಲ್ ಡೀಸೆಲ್ ಹೆಚ್ಚಿಗೆ ಆಗಿದೆ ನಮ್ಮ ಕಾಲದಾಗ ಏನಿತ್ತು ಯು ಪಿ ಎ ಸರ್ಕಾರದಾಗ ಇವತ್ತು ಅದರದಕ್ಕಿಂತ ನಲ್ವತ್ತು ಐವತ್ತು ಪರ್ಸೆಂಟ್ ಹೆಚ್ಚಿಗೆ ಆಗಿದೆ ನಾಲ್ಕನೇ ಸುಳ್ಳು ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ನಾನು ಗಂಗಾ ನದಿ ಭಾಳ ಕ್ಲೀನ್ ಮಾಡ್ತೀನಿ ಅಂತ ಹೇಳಿದ್ರು ಅವರು ಅವ್ರು ಹೇಳಿದ್ದೆ ನಾ ಹೇಳಿದಲ್ಲ ಏ ಗಂಗಾ ಮಾಕೋ ಮೈ ಪೂರಾ ಸಾಫ್ ಕರೆದು ಪೀನೇ ಲಾಯಕ್ ವಾಪರ್ ಪಾನಿ ಹೋಗ ಪಾನಿ ವಾ ಪೀನೆ ಲಾಯಕ್ ಗಂಗಾ ನದಿನೂ ಕ್ಲೀನ್ ಮಾಡಲಿಲ್ಲ ನಾ ಐದನೇ ಸುಳ್ಳು ಮೇಕ್ ಇನ್ ಇಂಡಿಯಾ ಮ್ಯಾನುಫ್ಯಾಕ್ಚರಿಂಗ್ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಹತ್ತು ಕೋಟಿ ಹೊಸ ಮ್ಯಾನುಫ್ಯಾಕ್ಚರಿಂಗ್ ಜನರಿಗೆ ನೌಕರಿ ಕೊಡ್ತೀನಿ ಅಂತ ಹೇಳಿದ್ರು ಅದು ಆಗಲಿಲ್ಲ ಇನ್ನೊಂದು ಆರನೇ ಸುಳ್ಳು ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಎಲ್ಲ ಭಾರತೀಯರಿಗೆ ಮನೆ ಪಕ್ಕಾ ಮನೆ ಅಂದರು ಆ ಪಕ್ಕ ಮನೆಗಳು ಇನ್ನೂ ಅರ್ಧನೂ ಆಗಿಲ್ಲ ಏಳನೇ ಸುಳ್ಳು ರೈತರಿಗೆ ಅವ್ರ ಆಮ್ದಾನಿ ಡಬಲ್ ಮಾಡ್ತೀನಿ ಅಂತ ಹೇಳಿದ್ರು ಎರಡು ಪಟ್ಟು ಆಯ್ತಾ ಎರಡು ಪಟ್ಟು ಇಲ್ಲ ಇದು ಅವ್ರದ್ದು ಏಳನೇ ಸುಳ್ಳು ಎಂಟನೇ ಸುಳ್ಳು ನೋಟ್ ಬಂದಿ ಮಾಡ್ದ ಹೇಳಿದ್ರು ಏನಂದ ಮಿತ್ರೋ मुझे सिर्फ पचास दिन दो आ, पचास दिन में अगर कुछ अगर मैं काम नहीं करूंगा तो मुझे किसी भी चौरास्ता पे ठहरा कर मार दो खड़ा होकर मुझे सजा दे दो इध एंटने सुर् लाभ आगे बड़ूर हण हो ಎಷ್ಟೋ ಜನ ಪರೇಶಾನ್ ಆದರು ಸಾವಿರ ರೂಪಾಯಿ ನೋಟು ಇನ್ನೂರು ರೂಪಾಯಿದ ಮಾಡಿಕೊಂಡ್ರು ಅದೇ ರೀತಿಯಾಗಿ ಅವರು ಒಂಬತ್ತನೇ ಸುಳ್ಳು ಹೇಳಿದರು ಯಾವುದು ಅವ್ರ ಊರ್ಲಿಂದನೇ ಅಹಮದಾಬಾದ್ಲಿಂದ ತನ ಬುಲೆಟ್ ಟ್ರೈನ್ ಬುಲೆಟ್ ಟ್ರೈನ್ ತರ್ತೀನಿ ಅಂದ್ರು ಎರಡು ಸಾವಿರದ ಇಪ್ಪತ್ತೆರಡರೇ ತಂದು ಬಿಡ್ತೀನಿ ಅಂದರು ಈಗ ಎರಡು ಸಾವಿರ ಇಪ್ಪತ್ತೆರಡು ಹೋಯ್ತು ಈಗ ಇಪ್ಪತ್ತೈದು ಬಂದಿದೆ ಇನ್ನು ಅರ್ಧ ಆದಷ್ಟು ಕೆಲಸ ಆಗಿಲ್ಲ ಹತ್ತನೇ ಸುಳ್ಳು ಪಿ ಎಂ ಕಿಸಾನ್ ಯೋಜನಾ ಇದು ಮಾಡಿದ್ರು ಇದು ಇದರಿಂದ ಕೂಡ ರೈತರಿಗೆ ಲಾಭ ಆಗಲಿಲ್ಲ ಹನ್ನೊಂದನೇ ಸುಳ್ಳು ಹೊರಗಡೆ ಏನು ಶ್ರೀಮಂತರು ಓಡಿ ಹೋಗಿದ್ದಾರೋ ಇಲ್ಲೆಲ್ಲ ಬ್ಯಾಂಕ್ ಲೋನ್ ತೊಗೊಂಡು ತಗೊಂಡು ತಗೊಂಡು ಅವರಿಗೆ ಹಿಡ್ಕೊಂಡು ಬಂದು ಜಲಿಗೆ ಹಾಕ್ತಿನ ಅಂತ ಹೇಳ ಯಾರಿಗಾರ ತಂದು ಒಳಗೆ ಹಾಕದ್ರ ಹಿಂಗೆ ಇವು ಹನ್ನೊಂದು ವರ್ಷದಲ್ಲಿ ಮೋದಿ ಅವರ ಹನ್ನೊಂದು ದೊಡ್ಡ ಸುಳ್ಳುಗಳು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್